ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಜೈಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 4 ಬಾರಿ ನಿರ್ದೇಶಕರಾಗಿ, 4 ಬಾರಿ ಅಧ್ಯಕ್ಷರಾಗಿ, ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ರೋಚಕವಾದ ಗೆಲುವನ್ನು ಸಾಧಿಸಿ 4ನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ DB ರಾಜೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ರಾಜೇಂದ್ರ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಿಮಗೂ ಸ್ವಾಗತ. ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಸರ್ ಹೇಗಿದ್ದೀರಾ? ಸರ್ ಹೇಗಿದ್ದೀರಾ?
ಆರಾಮಾಗಿದ್ದೀವಿ ಸರ್.
ರಾಜೇಂದ್ರ ಅವರೇ, ಏನು ಜೈಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 4ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು, ಈ 4ನೇ ಬಾರಿ ಜನರು ನಿಮ್ಮನ್ನ ಆಯ್ಕೆ ಮಾಡಿರುವಂತದ್ದು ಹೇಗನ್ಸ್ತಾ ಇದೆ?
ಒಂಥರ ಖುಷಿ ಪಡುವಂಥದ್ದಯ್ಯ. ಯಾಕಂದರೆ ಇನಾನಿಮಸ್ ಮಾಡಿದಾರಲ್ಲ, ಖುಷಿ ಪಡ್ತಾ ಇದ್ದೀವಿ.
ಹೌದು
ಅಂದರೆ ಎಲ್ಲ ಎರಡು ಪಕ್ಷದ ಲೀಡರ್ಗಳು ಒಂದು ಒಮ್ಮತ್ತು ಇನಾನಿಮಸ್ ಮಾಡಿದ್ದದೇ ಒಂಥರ ಖುಷಿ ಇರ್ತದೆ. ಇಲ್ಲ ಎಷ್ಟೋ ಕಡೆ ನಿಮ್ಗೆ ಗೊತ್ತುಂಟಲ್ಲ ಈಗ ಎಲೆಕ್ಷನ್ ಅಂದರೆ ಯಾವ ಮಟ್ಟಕ್ಕೆ ನಡೀತದೆ ಅಂತ. ಈಗ ನನಗೆ ಫಸ್ಟು ಟೈಮಲ್ಲಿ ನಾನು ಹೋದಾಗ ನಮ್ಮಲ್ಲಿ ಎಲೆಕ್ಷನ್ ಆಗೇ ಗೊತ್ತಿರಲಿಲ್ಲ. 9 8 9 9 10ರಲ್ಲಿ ಎಲೆಕ್ಷನ್ ಆದಾಗ ನಾನು ಜನರಲ್ CC contest ಮಾಡಿಸಿದ್ರು. ಅವತ್ತು ಎಲೆಕ್ಷನ್ ಸ್ಟಾರ್ಟ್ ಆಗಿತ್ತು. ಅದ್ರ ಮೇಲೆ ಎಲೆಕ್ಷನ್ ಆಯಿತು, ಎರಡನೇ ಸರಿ ಎಲೆಕ್ಷನ್ ಆಯಿತು, ಅದ್ರಲ್ಲಿ ಒಂದು ವಿನ್ ಆಯಿತು, 8-2 ಆಯಿತು ಅವ್ರದ್ದು. ಅದ್ರ ಮೇಲೆ ಎರಡನೇ ಸರಿ ಕೊರೋನಾ ಎಲ್ಲ ಬಂದು ಒಂದು ಆಯಿತು, ಅದು ಎನಾನಿಮಸ್ ಆಯಿತು. ಈ ಮೊನ್ನೆನೇ ಎನಾನಿಮಸ್ ಆಗಿದೆ, ಖುಷಿ ಆಗ್ತಾ ಇದೆ
ರಾಜೇಂದ್ರ ಅವರೇ, ಈಗ ನಿರ್ದೇಶಕರಾಗಿ ಆಯ್ಕೆ ಆಗುವುದರ ಜೊತೆಗೆ 4 ಬಾರಿ ನಿರ್ದೇಶಕರಾಗಿ ನೀವು ಆಯ್ಕೆ ಆಗಿದ್ರಿ, ಜೊತೆಗೆ 4ನೇ ಬಾರಿ ಅಧ್ಯಕ್ಷರು ಕೂಡ ಆಗಿರುವಂತದ್ದು. ಮೊನ್ನೆ ಅಷ್ಟೇ ನೀವು ಈಗ ಪದಗ್ರಹಣವನ್ನು ನೆರವೇರಿಸಿದ್ದೀರಾ. ಈ 4ನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು ಎಷ್ಟು ಖುಷಿ ತಂದಿದೆ?
ಸರ್. ಖುಷಿ ಅಂತ ಹೇಳಿದ್ರೆ ಈಗ ನಾನು ಮೊನ್ನೆ ಮಾತಾಡುವಾಗ ನಿಮ್ಮ ಹತ್ರ ಹೇಳ್ದಂಗೆ ಇತ್ತು ಅದು. ಖುಷಿ ಪಡ್ಬೇಕಾದ್ರೆ ಯಾವತ್ತು ಗೊತ್ತಾ, ಇನ್ನೊಂದು 6 ತಿಂಗಳ ವರ್ಷ ಹೋಗಿ ನಾವೇನು ನಿರೀಕ್ಷೆ ಗುರಿ ಇಟ್ಟಿದ್ದೀವಿ ಈಗ ಅಲ್ಲಿಗೆ ಹೋಗಿ ಮುಟ್ಟಿದ್ರೆ ಹಿಂದೆ ಟರ್ಮಲ್ಲಿ ಮಾಡಿದ್ದೆಲ್ಲದು ಯೋಚನೆ ಮಾಡೋದು ಖುಷಿ ಇದೆ. ಅದು ಈಗ ಖುಷಿ ಪಡ್ಬೇಕಂತ ಆದ್ರೆ ನಾನು ಮುಂದಿನ ಟರ್ಮಲ್ಲಿ ಗೊತ್ತಾಗ್ಬೇಕು, ಈಗ ಮುಂದೆ ನಾನು ಏನು ಮಾಡಿದ್ದೀನಿ ಅಂತ ಅವಾಗ ಖುಷಿ ಪಡ್ತೀನಿ ಅಂತ ಹೇಳ್ತಾ ಇರೋದು
ರಾಜೇಂದ್ರ ಅವರೇ, ಈಗ 4 ಬಾರಿ ನಿರ್ದೇಶಕರು, 4 ಬಾರಿ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ಒಂದು ಈ ಒಂದು ಏನು ಮೊನ್ನೆ ನಡೆದಂತಹ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿರುವಂತದ್ದು, ಈ ಅವಿರೋಧವಾಗಿ ಆಯ್ಕೆಯಾಗಿರುವುದು ಸೊಸೈಟಿಯ ಅಭಿವೃದ್ಧಿ ದೃಷ್ಟಿಯಲ್ಲಿ ಎಷ್ಟು ಅನುಕೂಲಕರವಾಗಿದೆ?
ಸರ್. 99% ಅನುಕೂಲಕರ ಆರೋಗ್ಯ ಬೆಳವಣಿಗೆ ಇದು. ಯಾಕಂದ್ರೆ ಯಾರಲ್ಲೂ ವೈಮನಸ್ಸಿರಲ್ಲ, ಮತ್ತೆ ಯಾರೇ ನಮ್ಮಲ್ಲಿ ಬಂದರೂ ಎಲ್ಲರೂ ನಮ್ಮವರಾಗಿ ಇರ್ತಾರೆ. ಅದೇ ಸ್ವಲ್ಪ ಏನಾದ್ರು ಡಿಫ್ರೆನ್ಸ್ ಇದ್ದಿದ್ರೆ ಮಾತುಕತೆ ಎರಡೆರಡು ಮಾತುಕತೆ ನಡೆದರೆ ಕೆಲವು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಯಾರೋ ಅವ್ರೇನೋ ಈ ಥರ ಇರ್ತದೆ. ಇದು 100ಕ್ಕೆ 99 ಅಲ್ಲ, 100ಕ್ಕೆ 100ರಷ್ಟು ಇದು ನಮ್ಮ ಸಂಘದ ಮೇಲೆ ಒಳ್ಳೆ ಅಭಿಪ್ರಾಯ ಬರುವಂಥದ್ದು ಆಗ್ತದೆ ಈಗ.
ರಾಜೇಂದ್ರ ಅವರೇ, ಪ್ರಮುಖವಾಗಿ ಈಗ ನೀವು ಜೈಪುರ ಸೊಸೈಟಿಯಲ್ಲಿ ಕಳೆದ 20 ವರ್ಷಗಳಿಂದ ಈಗ 15 ವರ್ಷಕ್ಕೆ 20ನೇ ವರ್ಷಕ್ಕೆ ಕಾಲಿಡ್ತಿರುವಂತದ್ದು ನಿರ್ದೇಶಕರಾಗಿ ಹಾಗೂ ಅಧ್ಯಕ್ಷರಾಗಿ, ನಿಮ್ಮ ಒಂದು ಏನು 20 ವರ್ಷಗಳ ಒಂದು 15ರಿಂದ 20 ವರ್ಷಗಳ ಸಹಕಾರಿ ಕ್ಷೇತ್ರದ ಜರ್ನಿಯನ್ನ ಜೈಪುರ ಸೊಸೈಟಿ ಮೇಲ್ಕಾಕಿದ್ರೆ ಆ ಜೈಪುರ ಸೊಸೈಟಿಗೆ DB ರಾಜೇಂದ್ರ ಅವರ ಪ್ರಮುಖ ಕೊಡುಗೆ ಏನು?
ಸರ್, ನಾನು ಫಸ್ಟು ಎಲೆಕ್ಷನಲ್ಲಿ ಗೆದ್ದು ಹೋದ್ವಲ್ಲಾಗ ಬಿಲ್ಡಿಂಗ್ಗಳಿದ್ದು, ಹಿಂದೆ ಕಟ್ಟಿದ ಬಿಲ್ಡಿಂಗ್ಗಳಿದ್ದು, 2 ಬಿಲ್ಡಿಂಗ್ ಇತ್ತು. ಅದು ಕಾರಣಾಂತರದಿಂದ ಅಗಲಗಂಡೆ ಸೊಸೈಟಿ ಇತ್ತಲ್ಲ, ಅದು ಲಾಸಿಗೆ ಬಂದು ಜೈಪುರಕ್ಕೆ ಮರ್ಜ್ ಮಾಡಿದ್ರು. ಜೈಪುರನೂ ವೀಕ್ ಆಯಿತು ಆವಾಗ. ಇದು ಹೇರೂರಿಗೆ ಮರ್ಜ್ ಆಗೋ ಮಟ್ಟಕ್ಕೆ ಬಂತು ಲಾಸ್ಟಿಗೆ. ಇವರು ಅಕ್ಕಿ ಮತ್ತು ಸೀಮೆಎಣ್ಣೆ ತಂದು ಇಳಿಸೋದಕ್ಕೂ ಫಸ್ಟ್ ಕಷ್ಟದ ಪರಿಸ್ಥಿತಿಯಲ್ಲಿ ನಡೆಸಿದ್ದಾರೆ ಆ ಬೋರ್ಡ್ ಮುಂಚೆ ಹಿಂದಿನ ಅಧ್ಯಕ್ಷರುಗಳು. ಅಂದ್ರೆ ಆ ಮಟ್ಟಕ್ಕೆ ಇರಲಿಲ್ಲ. ಬರ್ತಾ ಬರ್ತಾ ಪಿಗ್ಮಿಯನ್ನು ಮಾಡಿ ಒಂದು 10, 15, 20 ಲಕ್ಷನ ಸಾಲ ಕೊಡ್ತಾ ಬಂದಿದ್ರು. ನಾನು ಹೋಗುವಾಗ ಕೂರ್ಲಿಕ್ಕೆ ಕಬ್ಬಣ ಚೇರ್ ಕೂತ್ರೆ ಮುಂದೆ ಜಾರಿ ಹೋಗ್ತಾ ಇತ್ತು. ಇನ್ನೊಬ್ಬರು ಪಿಗ್ಮಿಯರ್ ಕೂತ್ರೆ ಅಧ್ಯಕ್ಷರಾದವ್ರು ಕೂರ್ಲಿಕ್ಕೆ ಜಾಗ ಇರಲಿಲ್ಲ. ಪಿಗ್ಮಿಯರ್ ಇದ್ರೆ ಆ ಕಡೆ ಕೂರ್ಬೇಕಿತ್ತು, ಸಿಒಗೆ ಒಂದು ಸೀಟ್ ಇತ್ತು, ಇದಕ್ಕಿಂತ ಚಿಕ್ಕ ರೂಮಲ್ಲಿ ಇತ್ತು. ಆಟೋಮೆಟಿಕ್ ಒಳಗಡೆ ಹೋದು, ಅದೇನೋ ನನಗೆ ಗೊತ್ತಿಲ್ಲ. 2.5 ವರ್ಷ ಆದಮೇಲೆ ಅದು ಅಲ್ಲಿಂದನೂ ಕೈ ತಗೊಂಡು ನಾವು ಅಧ್ಯಕ್ಷರು ಮೋಹನ್ ಅಂತ ಅವರಾಗಿದ್ದರು. ಅವರು ನಾವು 2.5 ವರ್ಷ ಚೆನ್ನಾಗೇ ನಡೆಸಿದ್ದು. ಅಲ್ಲಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ತಗೊಂಡಿದ್ದು ನಾವು. ತಗೊಂಡು ಆಯಿತು. ಮತ್ತೆ 2 ವರ್ಷದ ನಂತರ ನನಗೆ ಅಧ್ಯಕ್ಷರಿಗೆ ಕೊಟ್ಟಾಗ ಅದ್ರ ಮೇಲೆ ಏಕಾಏಕಿ ಅದು ಯಾವ ಮಟ್ಟಕ್ಕೆ ಬೆಳೀತಾ ನನಗೆ ಗೊತ್ತಿಲ್ಲ. ಎಲ್ಲರ ಜನ ಆಶೀರ್ವಾದ ಮಾಡಿದ್ರು ನಮಗೆ, ಆ ಸಂಸ್ಥೆ ಬೆಳೆದಿದೆ, ಅದು ಖುಷಿ ಪಡ್ತೀನಿ. ಬಿಟ್ಟರೆ ನಾನು ಬೆಳೆಸಿದೆ ಅಂತ ಎಲ್ಲೂ ನಾನು ಹೊಗಳಕ್ಕೆ ಅಂತ. ಯಾಕಂತ ಹೇಳಿದ್ರೆ ಬೆಳೆಸೋದು ಕಷ್ಟ ಸರ್.
ಹೌದು.
ನಮ್ಮ ಹತ್ರ ಕೇವಲ 16 ಲಕ್ಷ 17 ಲಕ್ಷನ ಸಾಲ ಕೊಟ್ಟಿದ್ರು ಅವಾಗ KCC loan. ಅಂತೂ 30 ಲಕ್ಷದೊಳಗೆ ಪಿಗ್ಮಿ ಗಿಗ್ಮಿ ಅಂತ ಒಂದು ಡಿಪಾಸಿಟ್ ಇದ್ದಂಗಿತ್ತು. ಅದ್ರಲ್ಲಿ ಸಂಬಳ ಹೋಗ್ಬೇಕು, ಬೇರೆ ವ್ಯವಸ್ಥೆಗಳೆಲ್ಲ ಹೋಗ್ಬೇಕು, ಕಷ್ಟ ನಡೀತಾ ಇತ್ತು ಅದು. ನಾನು ಬಂದು ಒಂದು 6 ತಿಂಗಳು ವರ್ಷದಲ್ಲಿ ನಮ್ಮ ಬೋರ್ಡ್ ಏನು ಮಾಡ್ತು ಅಂತ ಹೇಳಿದ್ರೆ, ಫಸ್ಟು ಅದಕ್ಕೆ ಸುಣ್ಣ ಬಣ್ಣ ಹಾಕಿ ಹೊಡೆದು ಸ್ವಲ್ಪ ಸುತ್ತ ಕಾಂಪೌಂಡನ್ನು ಮಾಡಿ, ಪಂಚಾಯತಿ ಒಳಗಡೆ ಇದ್ದೆ ನಾನು ಅವಾಗ. ಒಂದು 35,000 ಪಂಚಾಯತಿಯಲ್ಲಿ ದುಡ್ಡು ಅಂತ ತಗೊಂಡು ಕಾಂಪೌಂಡ್ ಮಾಡಿದ್ರು ಸುತ್ತ. ಸ್ವಲ್ಪ ಅದಕ್ಕೊಂದು ಮೆರುಗು ಬಂತು ಅವಾಗ ಸೊಸೈಟಿಗೆ. ಕೂಡಲೇ ನಮಗೆ ಈ ವರದಿ ಬಂತು, ವೈದ್ಯನಾಥನ ವರದಿ ಬಂತು. ಅದೇ ಟೈಮಲ್ಲಿ ವೈದ್ಯನಾಥ ವರದಿ ಬಂತು. ನಮ್ಮೊಂದು 23 ಲಕ್ಷ ರೂಪಾಯಿ ಲಾಸ್ ಇತ್ತು. ಆ 23 ಲಕ್ಷ ರೂಪಾಯಿ 19 ಲಕ್ಷ ರೂಪಾಯಿ ತುಂಬಿ ಹೋಯಿತು. ಇನ್ನೊಂದು 3-4 ಲಕ್ಷ ರೂಪಾಯಿ ಉಳ್ಕೊಂಡಿತ್ತು. ಹಿಂದೆ ಧರ್ಮೇಗೌಡರ ಹತ್ರ ಕೇಳ್ಕೊಂಡಾಗ ನಮಗೆ ಬಡ್ಡಿಯನ್ನು ರಿಯಾಯಿತಿ ಮಾಡಿ ಬರೀ ಅಸ್ಲನ್ನು ಕಳ್ಸಿಕೊಂಡ್ರು. ಅಲ್ಲಿಗೆ ನಮ್ಮದು ಕಂಪ್ಲೀಟಾಗಿ ಕ್ಲಿಯರ್ ಆಯಿತು ಅಲ್ಲಿ DCC ಬ್ಯಾಂಕಲ್ಲಿ. ಅದ್ರ ಮೇಲೆ ಕ್ರಾಪ್ ಲೋನ್ ಸಿಗ್ಲಿಕ್ಕೆ ಶುರು ಆಯ್ತು ನನಗೆ. ಈಗ ಸುಮಾರು 4 ಕೋಟಿ ಹತ್ರ ಕ್ರಾಪ್ ಲೋನ್ ಕೊಟ್ಟಿದ್ದೀವಿ.
ಓಕೆ.
ಆಯಿತಾ? ಸುಮಾರು 4 ಕೋಟಿ ಹತ್ರ ಡಿಪಾಸಿಟ್ ಇದೆ ಇವಾಗ. ಮತ್ತು ನಾವೆಲ್ಲ ಯಾವುದು ವೆಹಿಕಲಿಂದ ಪ್ರತಿಯೊಂದಕ್ಕೂ ಸಾಲನ್ನು ಕೊಡ್ತಾ ಇದ್ದೀವಿ. ಅದೇ ಟೈಮಲ್ಲಿ ಏನಾಯಿತು, ಮೇಡಮ್ ಅವ್ರ ಹೆಸರು ಅಂತ ಮರ್ತೋಗಿದೆ, ಅವ್ರು DC madam ಇದ್ದರು, ಒಂದು ಆದೇಶ ಮಾಡೋರು ಇಮ್ಡಿಯೇಟ್ ಆಗಿ. ನಕ್ಸಲೇಟು ಏರಿಯಾ ಯಾವ್ದು ಹೆಗ್ಗಾರ್ ಕೊಡಿಗೆ ಎಲ್ಲ ಬರುತ್ತೆ, ನಿಮ್ಗೆ ಗೊತ್ತು ಹೆಗ್ಗಾರ್ ಕೊಡಿಗೆ, ಅಲ್ಲಿಗೆಲ್ಲ ಅಲ್ಲಿ ಬ್ರಾಂಚ್ ಇರಲಿಲ್ಲ.
ಗೊತ್ತು, ಹೌದು.
ಸುಮಾರು ಮೇಗೂರಿಂದ ಎಲ್ಲಿಗೆ ಬರ್ತಿದ್ರು ಅಂತ ಹೇಳಿ, ಮೇಗೂರಿಂದ ಈಚೆಗೆ ಕಾರ್ಯಮನೆಯಿಂದೆಲ್ಲ ಹೆಗ್ಗಾರ್ ಕೊಡಿಗೆ ಅಗಲುಗಂಡಿ ಬಂದು ತಗೊಂಡು ಹೋಗ್ಬೇಕಾಗಿತ್ತು. ಅದೊಂದು ದೊಡ್ಡ ಗೊಂದಲ ಆಗಿತ್ತು. ಅವ್ರು ಕೂಡಲೇ ಒಂದು ಆದೇಶ ಮಾಡಿದ್ರು, ಅಲ್ಲಿ ಸಂಬಂಧಪಟ್ಟಂತೆ ಯಾವ ಸಹಕಾರ ಸಂಸ್ಥೆ ಬರುತ್ತೋ ಅಲ್ಲೊಂದು ಬ್ರಾಂಚ್ ತೆಗಿಬೇಕು ಅಂತ ಹೇಳ್ಕೊಂಡು. ನಮ್ಮ ಬ್ರಾಂಚ್ ತರಲಿಕ್ಕೆ ನಮ್ಮ ಹತ್ರ ಏನು ಹಣನೇ ಇರಲಿಲ್ಲ ಅಂತ ಟೈಮಲ್ಲಿ. ಒಂದು ಬಾಡಿಗೆ ಬಿಲ್ಡಿಂಗನ್ನು ಎಷ್ಟೇ ದೊಡ್ಡದನ್ನು 2 ಬಿಲ್ಡಿಂಗನ್ನು ತಗೊಂಡು 300-600 ರೂಪಾಯಿ ತಗೊಂಡು ಹಾಕಿ ಇಳಿಸಿದ್ದು. ಅವತ್ತಿನ ದಿನದಲ್ಲಿ ಚಂದ್ರಶೇಖರ್ ಅಂತ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಹೆಗ್ಗಾರ್ಕೊಡಿಗೆ.
ಓಕೆ.
ಅವರನ್ನು ಕರೆಸಿದ್ದು ಅವತ್ತು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ. ಅವ್ರು ಬಂದು ಕೂತು ಮಾತು ಉದ್ಘಾಟನೆ ಮಾಡಿದರು, ನಮ್ಗೆ ಹೆಲ್ಪ್ ಮಾಡಿದರು. ಪಕ್ಕದಲ್ಲಿ ಬಸ್ ಸ್ಟಾಪಿನ ಜಾಗ ಇತ್ತು, ಇದು ಆ ಹೆಗ್ಗಾರ್ಕೊಡಿಗೆ ಮಧ್ಯ ಜಾಗ, ಬೇಕಾದ್ರೆ ಈಗ ಹೋಗಿ ನೋಡಿ. ಆ ಜಾಗನ ಅವತ್ತೇನು ಕೇಳಲಿಲ್ಲ, ಮಾತಾಡಲಿಲ್ಲ. ಮತ್ತೆ ಸ್ವಲ್ಪ ಹೊತ್ತು ಹೇಳಿದೆ, ಆಯ್ತು ಮಾರ ಮಾಡ್ರ ನೀವು ಸೊಸೈಟಿಗಳನ್ನೇ, ನಮ್ಮ ಸಹಕಾರ ಉಂಟಂದ್ರು. ಅದು ಎಷ್ಟು ದೊಡ್ಡದಾಯ್ತು ಅಂತ ಹೇಳಿದ್ರು. ಅದು ಈಗ ಅದು ಕೋಟಿ ಬೆಲೆ ಬಾಳೋ ಮಟ್ಟಕ್ಕೆ ಅದು ಬಿಲ್ಡಿಂಗ್ ಆಗಿದೆ, ನಿಂತಿದೆ ಅಂತ ಹೇಳಿದ್ರು. ಅಷ್ಟು ದೊಡ್ಡ ಮನಸ್ಸಲ್ಲಿ ಹೇಳಿದ್ದು. ಅವರಿಂದ ಅಲ್ಲಿ ಇವತ್ತು ಆ ಸೊಸೈಟಿ ಅಷ್ಟು ಮಟ್ಟಕ್ಕೆ ಬೆಳೆದಿದೆ ಅನ್ನೋದು ನನಗೆ ಖುಷಿ ಪಟ್ಟು ಹೇಳ್ತಾರೆ ಚಂದ್ರಶೇಖರ್ ನಮ್ಮ ಇನ್ನೊಂದು ಬಾರಿ ಹೇಳ್ಕೊಂತೀನಿ, ಯಾಕಂತ ಹೇಳಿದ್ರೆ ಅಂತ ದೊಡ್ಡ ಮನುಷ್ಯ ಯಾರು ಸಿಕ್ಕಲ್ಲ, ಯಾಕಪ್ಪ ನಮ್ಗೆ ಯಾಕೆ ಅಂತ ಹೇಳೋರು. ಫಸ್ಟ್ ಆಫ್ ಒಂದು ತೆಗೆದು ಮಾಡಿಕೊಡೋ ಜಾಗ ಕೊಟ್ಟರು. ಅಷ್ಟೊತ್ತಿಗೆ ಮತ್ತೆ ಸೆಕೆಂಡ್ ಡೇ ನಮ್ಮದೇ ಬೋರ್ಡ್ ಬಂತು, congress ಬೋರ್ಡ್ ಬಂತು. ಬಂದಾಗ ಮಾಡಿ ಕ್ಲೀನಾಗಿ ಮಾಡ್ಕೊಂಡು ಒಳ್ಳೆ ಒಂದು ಬ್ರಾಂಚ್ ಮಾಡಿದ್ವಿ. ಇಲ್ಲಿ 4 ಗೋಡನ್ ಮಾಡಿದ್ದೀನಿ ಇಲ್ಲಿ ಜೈಪುರದಲ್ಲಿ. ಮತ್ತೆ ನಿಮ್ಗೆ ಗೊತ್ತುಂಟು, ಅಲ್ಲಿ ಈ ಸ್ಟಾಂಪಿಂದ ಹಿಡಿದು ಹೊಗೆ ತಪಾಸಣೆಯಿಂದ ಹಿಡಿದು ಜೆರಾಕ್ಸ್ ಪ್ರತಿಯೊಂದು ಏನು ನಾವು ಕೊಡ್ಬೇಕು ಪ್ರತಿಯೊಂದು ಕೊಡ್ತಾ ಇದ್ದೀವಿ, ರೈತರಿಗೆ ಸಾಲ ಕೊಡ್ತಾ ಇದ್ದೀವಿ.
ಈಗ ನೀವು 4ನೇ ಬಾರಿ ಅಧ್ಯಕ್ಷ ಆಗಿರುವಂತದ್ದು. ಈ ಅಧ್ಯಕ್ಷರಾದ ಸಂದರ್ಭದಲ್ಲಿ ಕೆಲವೊಂದು ಆಸೆ ಆಕಾಂಕ್ಷೆಗಳು ಇರುತ್ತೆ, ನಮ್ಮ ಅವಧಿಯಲ್ಲಿ ಈ ರೀತಿಯಾದ ಉತ್ತಮವಾದ ಕೆಲಸವನ್ನು ಮಾಡ್ಬೇಕಂದ್ರೆ ಜನರಿಗೆ ಷೇರುದಾರರು ನೆನ್ಪಿಟ್ಕೊಳ್ಳುವಂತ ಕೆಲಸ ಮಾಡ್ಬೇಕು ಅನ್ನೋ ತಲೆಯಲ್ಲಿ ಒಂದು ಇದಿರುತ್ತೆ, ಕಲ್ಪನೆ ಇರುತ್ತೆ. ಹಾಗೆ ನಿಮ್ಮ ಈಗ ಏನು ಈಗ 4ನೇ ಬಾರಿ ಅಧ್ಯಕ್ಷ ಆದ ಸಂದರ್ಭದಲ್ಲಿ ನೀವು ಯಾವೆಲ್ಲ ಹೊಸ ಯೋಜನೆಗಳನ್ನ ಜಾರಿ ತರಬೇಕು ಅನ್ಕೊಂಡಿದ್ದೀರಿ?
ಸರ್, ನಮ್ಗೀಗ ಹೋದ ವರ್ಷನೇ ಮಾಡ್ಬೇಕಂತ ಇದ್ದು, ಒಂದು ಒಳ್ಳೆ ಬಿಲ್ಡಿಂಗನ್ನು ಮಾಡಬೇಕು, ಆಫೀಸ್ ಆಗಬೇಕು. ನಮ್ಮಲ್ಲಿ ಕೂರ್ಲಿಕ್ಕೂ ಆಫೀಸ್ ಇಲ್ಲ, ಚಿಕ್ಕದಾಗಿದೆ, ಗೋಡನ್ಗಳಿಗೂ ಸ್ವಲ್ಪ ವ್ಯವಸ್ಥೆ ಕಡಿಮೆ ಇದೆ, ಆಫೀಸ್ ಮಾಡ್ಬೇಕಂತ ಒಂದಿದೆ. ಆ ಚಿಂತನೆ ನಮಗೆ ಈಗ ಲೆಕ್ಕದಲ್ಲಿ 24ನೇ ತಾರೀಕು ಮೀಟಿಂಗ್ ಕರೆದಿದ್ದೀನಿ, ನಾಳೆ ನಾಡ್ದೆ.
ಓಕೆ.
ಸೊ ಈ ತಿಂಗಳ ಎಂಡು ಅಥವಾ ಬರೋ ತಿಂಗಳ 10ರೊಳಗೆ ಆ ಬಿಲ್ಡಿಂಗನ್ನು ಡೆಮೊಲಿಷ್ ಮಾಡೇ ಮಾಡ್ತೀವಿ. ಅದನ್ನು ಬಿಲ್ಡಿಂಗ್ ಅಂತೂ 6 ತಿಂಗಳು ವರ್ಷದೊಳಗೆ ಮಾಡೇ ಮಾಡ್ತೀವಿ. ಅದೊಂದು ನಮ್ಮ ಶಾಸಕರಂತೂ ಭರವಸೆ ಕೊಟ್ಟಿದ್ದಾರೆ, ನಾನು ದುಡ್ಡು ಕೊಡ್ತೀನಪ್ಪ ನೀವು ಮಾಡು ಅಂತ ಹೇಳಿದ್ದಾರೆ. ಅವ್ರು ಕೊಡ್ತಾರೆ, ನಾವು ಮಾಡೇ ಮಾಡ್ತೀವಿ. ನಮ್ಮದು ಹಣ ಇದೆ. ಇನ್ನು ಬೇರೆ ಕಡೆ ಯಾವ್ದಾದ್ರು ಸ್ವಲ್ಪ DCC ಬ್ಯಾಂಕಲ್ಲಿ ಲೋನ್ ಆರು ತಗೊಂಡು ಒಂದು ವರ್ಷದೊಳಗೆ ಅದನ್ನಂತೂ ಮುಗಿಸ್ತೀವಿ. ಅದು ಮುಗಿಸ್ಬೇಕಂತ ಒಂದು ಹಠನೇ ಇದೆ. ಯಾಕಂದರೆ ನಾವು ಪಣ ತೊಟ್ಟು ಹೊರಟಲ್ಲಿ ನಮ್ಮ ಬೋರ್ಡ್ ಯಾವತ್ತು ಎಲ್ಲೂ ಹಿಂದೆ ಬಿದ್ದಿಲ್ಲ. ಈ 5 ವರ್ಷ ಮಾತ್ರ ಏನಾಯ್ತೋ ನನಗೆ ಗೊತ್ತಿಲ್ಲ. 5 ವರ್ಷದಲ್ಲಿ ನಮ್ದು ಹೆಚ್ಚುವರಿಯಾಗಿ ಏನು ಮಾಡ್ಲಿಕ್ಕಾಗಿದ್ರು ಅಲ್ಲಿ ಬರುವಂಥ ಆದಾಯನ ಹೆಚ್ಚಿಗೆ ಮಾಡಿದ್ದೀವಿ. ಸೊಸೈಟಿಯಲ್ಲಿ ಬರುವಂಥ ಆದಾಯ ಹೆಚ್ಚಿಗೆ ಮಾಡಿದ್ದೀವಿ. 2 ಸ್ಟಾಪನ್ನು ಹೆಚ್ಚು ತಗೊಂಡು 2 ಸ್ಟಾಪ್ ಇತ್ತು, ನಮ್ಮ 6 ಸ್ಟಾಪ್ ಇದ್ದಾರೆ ಇವತ್ತು. ಸಿಬ್ಬಂದಿಗಳೆಲ್ಲ ಸಿಬ್ಬಂದಿಗಳು ಒಳ್ಳೆಯವರಿದ್ದಾರೆ, ಶಿವ ಒಳ್ಳೆಯವರಿದ್ದಾರೆ. ಹಾಗೆ ಮುಂದಿನ ಗುರಿ ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಂತ ಇದೆ, ಮುಂದೆ ನೋಡ್ಬೇಕು ಏನಂತ.
ರಾಜೇಂದ್ರ ಅವರೇ, ಪ್ರಮುಖವಾಗಿ ನಿಮ್ಮ ಒಂದು ಜೈಪುರ ಸೊಸೈಟಿಯಲ್ಲಿ ಆ ರೈತರಿಗಾಗಿರ್ಬೋದು ಷೇರುದಾರರಿಗೆ ನಿಮ್ಮ ಒಂದು ಸೊಸೈಟಿಯಿಂದ ಯಾವೆಲ್ಲ ಯೋಜನೆಗಳು ಅಂದ್ರೆ ಯಾವ ರೂಪದಲ್ಲಿ ಸಾಲಗಳು ಈಗ ಲಭ್ಯವಿದೆ?
ಸರ್, ಗೊಬ್ಬರನ ಸಾಲ ಕೊಡ್ತಾ ಇದ್ದೀವಿ. ಸಾಧಾರಣ ಗೊಬ್ಬರ ಒಂದು ತಿಂಗಳವರೆಗೂ ನಾವು ಸಾಧಾರಣ ಬಡ್ಡಿ ತಗೊಳ್ಳೋದಿಲ್ಲ, ಅದೊಂಥರ ಹೆಲ್ಪ್ ಆಗ್ತಾದೆ ರೈತರಿಗೆ. ಗೊಬ್ಬರ ಲೋನ್ ಕೊಡ್ತಾ ಇದ್ದೀವಿ, ವೆಹಿಕಲ್ ಸಹ ಕೊಡ್ತಾ ಇದ್ದೀವಿ, ಟೂ ವೀಲ್ಸಲ್ಲಿ ಪ್ರತಿಯೊಂದು ಕೊಡ್ತಾ ಇದ್ದೀವಿ, ಪಿಗ್ಮಿ ಮೇಲೆ ಕೊಡ್ತಾ ಇದ್ದೀವಿ, RD ಮೇಲೆ ಕೊಡ್ತಾ ಇದ್ದೀವಿ. ಇನ್ನು ಕೆಲವು ಸಾಧಾರಣ ಈಗ ರೈತರಿಗೆ ಫುಲ್ ಬಡ್ಡಿಯಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಬೇರೆ ಕೃಷಿಗೆ ಬೇರೆ ಲೋನ್ ಕೊಡ್ತಾ ಇದ್ದೀವಿ. ಪ್ರತಿಯೊಂದಕ್ಕೂ ಲೋನ್ ಕೊಡೋದ್ರಲ್ಲಿ ಏನೇನು ಕೊಡಲಿಕ್ಕೆ ಇದೆ ನಮ್ಮ ಚೌಕಟ್ಟಲ್ಲಿ, ಆ ಚೌಕ ಎಲ್ಲ ಲೋನ್ಗಳನ್ನು ಕೊಡ್ತಾ ಇದ್ದೀವಿ ನಾವು. ಸಹಕಾರಿ ಸಂಘಗಳು ಏನು ಕೊಡೋಕ್ಕಾಗುತ್ತೆ ಅಷ್ಟು ಕೊಡ್ತಾ ಇದ್ದೀವಿ.
ಇನ್ನೊಂದು ಪ್ರಮುಖವಾಗಿ ಈಗ ಒಂದೇನು ಸೊಸೈಟಿ ಚುನಾವಣೆ, ಕೊಪ್ಪ ತಾಲೂಕಿನ 12 ಸೊಸೈಟಿಗಳ ಚುನಾವಣೆ ಕೂಡ ಈಗ ಮುಗಿದಿರುವಂತದ್ದು. ಈಗ congress 6 ಗೆದ್ದಿದೆ, ಇನ್ನೊಂದು ಟೈ ಆಗಿರುವಂತದ್ದು. congress 6 ಅಥವಾ 7 ಸೊಸೈಟಿಗಳನ್ನು ಗೆಲ್ಲುವ ಸಾಧ್ಯತೆ ದಟ್ಟವಾಗಿರುವಂತದ್ದು. ಈಗ ಕೆಲವೊಂದು ಕಡೆಗೆ ಅಧ್ಯಕ್ಷರ ಆಯ್ಕೆ ಕೂಡ ಆಗಿದೆ. ಪ್ರಮುಖವಾಗಿ ಏನಂದ್ರೆ ಈಗ ಒಂದು ಕೆಲವು ದಿನಗಳ ಹಿಂದೆ ಒಂದು 7-8 ತಿಂಗಳಲ್ಲಿ DCC bank ಚುನಾವಣೆ ಬರ್ತಾ ಇದೆ. ಈಗ DB ರಾಜೇಂದ್ರ ಅವರು ಕೂಡ ಈ ಹಿಂದೆ ಹೇಳಿದ್ರು, ಆಕಾಂಕ್ಷೆಯನ್ನು ಮಾತನ್ನ ಹೇಳಿದ್ರು. ಈ ಬಾರಿ ಏನಾದ್ರೂ DB ರಾಜೇಂದ್ರ ಅವರು DCC ಬ್ಯಾಂಕ್ಗೆ ಹೋಗುವ ಸಾಧ್ಯತೆ ಏನಾದ್ರೂ ಇದೆಯಾ?
ಸರ್, ಅವಕಾಶಕ್ಕಾಗಿ ನಾವು ಯಾವತ್ತೂ ಕೇಳ್ತಾನೆ ಇದ್ದೀವಿ.
ಓಕೆ.
4 ಜನ ಲೀಡರ್ಗಳು ಕೂತಾಗ ಯಾವುದನ್ನು ನಾವು ಮುರಿದಾಕಿಲ್ಲ.
ಹಿಂದೆನ್ನುವ. ಈಗ ಬಿಟ್ಕೊಡ್ಬೇಕಂದ್ರೆ ಬಿಟ್ಕೊಟ್ಟಿದ್ದೀವಿ ನಾವು, ಈಗಲೂ ಕೇಳ್ತೀವಿ ನಾವು. ಕೊಡುವಂಥದ್ದು ಪಕ್ಷದ ಒಂದು ನೆಲೆಗಟ್ಟಲ್ಲಿದ್ದಂಥ ಅಧಿಕಾರದಲ್ಲಿ ಇದ್ದವ್ರಿಗೆ ಬೇಕದು. ಯಾಕಂತ ಹೇಳಿದ್ರೆ ಹೇಳಿದಾಗ ನಮಗೆ ಬಿಟ್ಟಿದ್ದಾರೆ ಪಕ್ಷದಿಂದ ಎಲ್ಲ ಕಷ್ಟ ಸುಖದಲ್ಲಿ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವೇನು ಇನ್ನೂ 10 ವರ್ಷ 20 ವರ್ಷ ರಾಜಕಾರಣ ಮಾಡ್ಕೊಂಡು ಇರೋಕ್ಕಾಗಲ್ಲ. ಇವೆಲ್ಲ ನನ್ನ ಲೆಕ್ಕಾಚಾರ. ಒಂದು ಏಜಲ್ಲಿ ಆ ಏಜ್ ಆದ ಕೂಡಲೇ ಎಲ್ಲವನ್ನೂ ರಾಜಕಾರಣದಲ್ಲಿ ನಿವೃತ್ತಿ ಹೊಂದುವಂಥದ್ದು ಒಂದು ಒಳ್ಳೆತನನೇ ಅದು. ಯಾರು ನಾವೇನು ಬಯಸ್ತಾ ಇದ್ದೀವಿ ಅಂದ್ರೆ ನಮಗೆ ಸಾಕಿ ನೆಕ್ಸ್ಟ್ ಟರ್ಮಲ್ಲಿ ಇನ್ನು ಬೇರೆ ಪೀಳಿಗೆನ ಇಲ್ಲಿ ಬರಬೇಕು, ಒಳ್ಳೆ ಪೀಳಿಗೆ ತರಬೇಕು ಇಲ್ಲಿಗೆ ಸೊಸೈಟಿಗೆ. ಮುಂದಿನ ನಡವಳಿಕೆ ನಾವೇ ಒಂದು ಗ್ರೂಪ್ ಮಾಡ್ಬೇಕಂತ ಇದೆ. ಅಂಥ ಟೈಮಲ್ಲಿ ನಾವು ಕೇಳ್ತೀವಿ, ಕೊಡಬೇಕು
ಅಂದ್ರೆ DB Rajendra ಅವರಿಗೆ ನಿರೀಕ್ಷೆ ಇದೆಯಾ? ಪಕ್ಷದ ಮುಖಂಡರಾಗಿರ್ಬೋದು, ಶಾಸಕರಾದ್ರು ಎಲ್ಲರೂ ಕೂಡ ಒಪ್ಪಿಗೆಯಿಂದ DB Rajendra ಅವರನ್ನ ಈ ಬಾರಿ DCC bank ಕಳಿಸಲು ಒಪ್ತಾರೆ ಅನ್ನುವ ಒಂದು ನಿರೀಕ್ಷೆ ಇದೆಯಾ ನಿಮ್ಗೆ?
ಅಲ್ಲ. ಅದನ್ನು ನಿರೀಕ್ಷೆ ನಾವು ಇಟ್ಕೊಂಡಿದ್ದೀವಿ ಇಷ್ಟೊತ್ತವರೆಗೂ. ನಿರೀಕ್ಷೆ ನಾವು ಹಾಳು ಮಾಡ್ಕೊಂಡಿಲ್ಲ ಪಕ್ಷದಲ್ಲಿ.
ಅಕಸ್ಮಾತ್ DB Rajendra ಅವರಿಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ನಿಮ್ಮ ನಿರ್ಧಾರ ಏನಾಗಿರುತ್ತೆ?
ಸರ್, ದೇವ್ರು ಅವತ್ತು ಆ ಟೈಮಲ್ಲಿ ಏನು ಬುದ್ಧಿ ಕೊಡ್ತಾರೆ ಹಂಗಾಗ್ತದೆ. ಅದು ನಾನು ಇವತ್ತು ಹೇಳೋಕ್ಕಾಗೋದಿಲ್ಲ. ಅದನ್ನ
ಅಂದ್ರೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲು ಕೂಡ DB Rajendra ಅವರು ಸಿದ್ಧರಿದ್ದಾರೆ ಹಾಗಾದ್ರೆ.
ಸಿದ್ರು ಅಂತ ಹೇಳಿದ್ರೆ, ಸಿದ್ರು ಅಂತಂತಾದ್ರೆ ಪಕ್ಷದಲ್ಲೇ ತೀರ್ಮಾನ ಮಾಡಿ ಅವ್ರು ಬೇಡ ಅಂತ ಆದ್ಮೇಲೆ ವೈಯಕ್ತಿಕವಾಗಿ ಅವ್ನ ಏನೋ ಒಂದು ಅವಂದಾದ್ ಮಾಡ್ಲೇಬೇಕಲ್ಲ. ಈಗ ಪಕ್ಷದಲ್ಲಿ ಬೇಕು, ಹಿಂದಿನಿಂದ ಸುಮಾರು 25 ವರ್ಷದಿಂದ ದುಡಿದಿದ್ದಾನೆ ಒಬ್ಬ, ಅವನಿಗೆ ನಮ್ಮಿಂದ ಏನು ಕೊಡ್ಲಿಕ್ಕೆ ಆಗಿಲ್ಲ, ಕೊಡೋಣ ಅಂತ ಮನ್ಸಿದ್ರೆ, ಕೊಡಿಸ್ಬೇಕಂತ ನಾವು ಮನ್ಸಿದ್ರೆ ಲೀಡರ್ಗಳಿಗೆ ಕೊಡಿಸ್ಬೋದು. ಕೊಡಿಸೋದಕ್ಕೆ ದೊಡ್ಡ ಕೆಲಸ ಅಲ್ಲ. ಕೊಟ್ಟು ಕೂಡಲೇ ಯಾರ ಆಸ್ತಿಯನ್ನು ಹೋಗೋದಿಲ್ಲ ಅಥವಾ ನಾವು ಯಾರ ಆಸ್ತಿಯನ್ನು ತಿನ್ನೋದಿಲ್ಲ. ಪಕ್ಷಕ್ಕೆ ನನ್ನ ಕೈಲಾದ ಕೆಲಸನ ಹೆಚ್ಚು ಮತ್ತು ಹೆಚ್ಚು ಕೆಲಸ ಮಾಡ್ತೀವಿ. ಪಕ್ಷಕ್ಕೆ ನಮ್ಮ ಕೈ ಈಗೇನು ಮಾಡೋದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡ್ತೀವಿ ಮತ್ತು. ಯಾಕಂದ್ರೆ ಯಾರೋ ಒಂದು ಕೊಟ್ಟರೆ ಅದಕ್ಕೊಂದು ಖುಷಿ ಪಡ್ಬೇಕಲ್ಲ ನಾವು. ಕೊಟ್ಟಿದ್ದಾರೆ, ನಮ್ಗೆ ಕೊಡಿಸಿದ್ದಾರೆ, ಪಕ್ಷಕ್ಕೆ ನನಗೆ ಹೆಲ್ಪ್ ಆಗಿದೆ, ಈಗ ನಾನು ನನ್ನ ಕೈಯಲ್ಲಿ ಇವತ್ತು ಸೋಮಾರಿತನ ಮಾಡಬಾರ್ದು, ಬರುವಂಥ ಎಲೆಕ್ಷನ್ನು ಈಗ ನಾವು ಹೆಚ್ಚು ಕೆಲಸ ಮಾಡಬೇಕು, ನಮ್ಮ ಜೊತೆಲಿದ್ದ ಲೀಡರ್ಗಳಿಗೆ ಗೌರವ ತರಬೇಕು, ನಿಂತವ್ರನ್ನ ಗೆಲ್ಸ್ಬೇಕಂತ ಒಂದು ಮನಸ್ಸು ಬರ್ತದೆ ಅವಾಗ ಇನ್ನೂ ಹೆಚ್ಚಾಗಿ. ಇಲ್ಲ ಇದೆ ಎಲ್ಲ ಒಂದು ಕಡೆಗೆ ದಿನಕ್ಕೊಂದು ಕಡೆ ಏನು ಮಾಡ್ತಾರೆ ಅಂದರೆ ಇಲ್ಲಿಗೆ ಮಡಕೈಗೆ ಬೆಲ್ಲ ಹಚ್ಕೊಂಡು ನಕ್ಕು ನಕ್ಕು ಅಂತ ಹೇಳ್ದಂಗೆ ಮಾಡಿದ್ರೆ ಬೇಜಾರಾಗುತ್ತೆ ಯಾವಾಗಲೂ. ಆಗ್ಬಾರ್ದು. ದುಡಿಮೆ ನಾಡೋದು ಎಷ್ಟು ವರ್ಷ ಪಕ್ಷದಲ್ಲಿ ದುಡಿದಿದ್ದಾರೆ, ಫಸ್ಟ್ ಅದನ್ನ ಕ್ಯಾಲ್ಕುಲೇಷನ್ ಹಾಕಬೇಕು. ಪಕ್ಷದಿಂದ ಅವ್ರಿಗೆ ಏನು ಕೊಟ್ಟಿದ್ದೀವಿ, ಪಕ್ಷ ಎಷ್ಟು ವರ್ಷ ಇಲ್ಲಿ ಅಧಿಕಾರಕ್ಕೆ ಬಂದಿತ್ತು, ಎಷ್ಟು ನಾಮಿನೇಷನ್ ಅವ್ರು ತಗೊಂಡಿದ್ದಾರೆ, ಅಥವಾ ಬೇರೆ ಬೇರೆ ಏನಾರು ವೈಯಕ್ತಿಕವಾಗಿ ಅವ್ರು ಏನಾರು ಶಾಸಕರ ಹತ್ರ ಏನಾರು ದುಡ್ಡು ತಗೊಂಡು ಮನೆ ಹತ್ರ ಕೆಲಸ ಮಾಡಿಸ್ಕೊಂಡಿದ್ದಾರಾ, ಇಂಥವೆಲ್ಲ ನೋಡ್ಬೇಕಲ್ಲ. ನಮ್ದೇನು ಅದು ಯಾವುದೂ ಇಲ್ಲ. ನಾವು ಪ್ರಾಮಾಣಿಕವಾಗಿ ದುಡ್ದಿದ್ದೀವಿ, ದೇವರಿಗೆ ಮೆಚ್ಚಂಗೆ ದುಡ್ದಿದ್ದೀವಿ ನಾವು ಪಕ್ಷಕ್ಕಾಗಿ. ಹಾಗೆ ಕೇಳ್ತಾ ಇದ್ದೀವಿ. ಕೊಡ್ತಾರೋ ಬಿಡ್ತಾರೋ ಮತ್ತೆ ಅವ್ರಿಗೆ ಬಿಟ್ಟಿದ್ದು, ಶಾಸಕರಿಗೆ ಬಿಟ್ಟಿದ್ದು, ಅಧ್ಯಕ್ಷರಿಗೆ ಬಿಟ್ಟಿದ್ದು, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ನಮ್ಮ ಲೀಡರ್ಗಳು ಇದಾರಲ್ಲ ಅವ್ರಿಗೆ ಬಿಟ್ಟಿದ್ದು ಅದು. ಈಗ ನಾನು ಕೊಡಲೇಬೇಕು ಅಂತ ನಮ್ದೇನಿಲ್ಲ, ನಾವು ಕೇಳೋದು ನಮ್ಮ ಕರ್ತವ್ಯ, ಕೇಳ್ತಾ ಇದ್ದೀವಿ. ನೀವು ಹೇಳಿದಂಗೆ ಏನೋ ಒಂದು ಮಾತು ಹೇಳಿದ್ರೆ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀವಿ, ಅದು ಆ ಟೈಮಲ್ಲಿ ದೇವರು ಏನು ಬುದ್ಧಿ ಕೊಡ್ತಾರೆ ಆ ಥರ ಮಾಡ್ತೀವಿ ಅಷ್ಟೇ.
ಕೊನೆಯದಾಗಿ ನಾಲ್ಕನೇ ಬಾರಿ ನಿರ್ದೇಶಕರಾಗಿದ್ದೀರಾ, ನಾಲ್ಕನೇ ಬಾರಿ ಅಧ್ಯಕ್ಷರಾಗಿದ್ದೀರಾ, ಹಲವಾರು ಕನಸುಗಳನ್ನ ಇಟ್ಕೊಂಡಿದ್ದೀರಾ. ಕೊನೆಯದಾಗಿ ನಿಮ್ಮ ಷೇರುದಾರರಿಗಾಗಿರ್ಬೋದು, ನಿಮ್ಮ ಜೊತೆ ಇರುವ ನಿರ್ದೇಶಕರಿಗಾಗಿರ್ಬೋದು, ನಿಮ್ಮ ಒಂದು ಆಡಳಿತ ಮಂಡಳಿಯವರಿಗೆ ಏನ್ ಹೇಳಕ್ ಬಯಸ್ತೀರಾ?
ಸರ್, ಎಲ್ಲದಕ್ಕೂ ನಾನು ನಮ್ಮ ಟೀಮ್ ಅಂದರೆ ನಮ್ಮ ಟೀಮಲ್ಲಿ ಏನು ಇವತ್ತು 12 ಜನ ಇದ್ದೀವಿ ನಾವು, 11 12 ಜನ ಇದ್ದೀವಿ.
ಈ 5 ವರ್ಷದಲ್ಲಿ ದೇವರ ಮೆಚ್ಚಂತ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಅವರಿಗೆ ಸೇವೆ ಮಾಡಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ನಾನು ನಿಮ್ಮ ಮಾತು ಮುಗಿಸ್ತಾ ಇದ್ದೀನಿ.
ರಾಜೇಂದ್ರ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಾಲ್ಕನೇ ಬಾರಿ ನಿರ್ದೇಶಕರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಹಾಗೆ ಜೈಪುರ ಸೊಸೈಟಿ ಹೊಸ ಬಿಲ್ಡಿಂಗ್ ಕಟ್ಟೋ ವಿಚಾರ ಆಗಿರ್ಬೋದು, ಹಾಗೆ ನೀವು ಕಂಡಿರುವಂತಹ DCC bank ಹೋಗ್ಬೇಕನ್ನೋ ಒಂದು ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜೈಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 4 ಬಾರಿ ನಿರ್ದೇಶಕರಾಗಿ, 4 ಬಾರಿ ಅಧ್ಯಕ್ಷರಾಗಿ, ಮೊನ್ನೆಯಷ್ಟೇ ನೂತನ ಅಧ್ಯಕ್ಷರಾಗಿ ಪದಗ್ರಹಣವನ್ನು ನೆರವೇರಿಸಿರುವಂತಹ ಶ್ರೀಯುತ DB ರಾಜೇಂದ್ರ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.